ನಮಸ್ಕಾರ ಫ್ರೆಂಡ್ಸ್, ಇವತ್ತು ಕ್ಯಾರೆಟು ಲಡ್ಡುನ ಮಾಡ್ತಾ ಇದ್ದೀನಿ. ನೋಡಿ ಬನ್ನಿ ನೋಡೋಣ. ನೋಡಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ಬಾಣಲಿಗೆ. ನೋಡಿ ಗೋಡಂಬಿ ಹಾಕಿದೆ, ದ್ರಾಕ್ಷಿನ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಕೆಂಪು ಬಣ್ಣ ಬಂದ ಆದಮೇಲೆ ಈಗ ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ, ಕ್ಯಾರೆಟ್ನ ಹಾಕ್ಕೊಳ್ಳೋಣ. ಅದ್ರ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಈಗ ನೋಡಿ ಒಂದು ಕಪ್ಪನ್ನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಸಕ್ಕರೆ ಜೊತೆ ಫ್ರೈ ಆಗುತ್ತೆ. ಆ ಸಕ್ಕರೆನ ನಾವು ಕ್ಯಾರೆಟ್ ಜೊತೆ ಹಾಕಿದಾಗ ಆ ಸಕ್ಕರೆನಲ್ಲಿರುವಂಥ ಎಲ್ಲ ನೀರಿನ ಅಂಶ ಬಿಡುತ್ತೆ. ಚೆನ್ನಾಗಿ ಅದು ಕರಗದ ನಂತರ ಪಾಕನ ರೆಡಿ ಮಾಡುತ್ತೆ. ನೋಡ್ಬೋದು ಈಗ ನೀರು ಬಿಡ್ತಾ ಇದೆ, ತುಂಬ ಚೆನ್ನಾಗಿದೆ. ನೋಡಿ ಸಕ್ಕರೆ ಪಾಕ ನೀಟಾಗಿ ಬಿಡ್ತಾ ಇದೆ ಈಗ. ಅತಿ ಸುಲಭವಾಗಿ ಒಂದು ಹತ್ತು ನಿಮಿಷಕ್ಕೆಲ್ಲನೂ ರೆಡಿ ಮಾಡ್ಬೋದು ಕ್ಯಾರೆಟ್ ಲಡ್ಡು. ನೋಡಿ ಎಷ್ಟು ಚೆನ್ನಾಗಿ ಪಾಕ ಬಿಡ್ತಾ ಇದೆ ನೋಡಿ. ಕೈ ಬಿಡದೆ ಅದನ್ನು ಕಲಿಸ್ತಾ ಇರಬೇಕು, ಯಾಕೆ ಅಂದರೆ ಅದು ತಳ ಅಂಟ್ಕೊಂಡ್ಬಿಡುತ್ತೆ. ಸ್ಟವ್ನು ಕೂಡ ಸ್ವಲ್ಪ ಸ್ಲಿಮ್ ಆಗಿ ಇಟ್ಕೊಬೇಕು. ನೋಡಿ ರೆಡಿ ಇದೆ. ಸಕ್ಕರೆ ಪಾಕ ತುಂಬ ಚೆನ್ನಾಗಿ ಬಿಟ್ಟಿದೆ. ನೋಡಿ ಈಗ ನಾನು ಏಲಕ್ಕಿ ಪುಡಿನ ಉದುರಿಸ್ಕೊಂಡಿದ್ದೀನಿ. ನೋಡಿ ಹಾಗೆ ಕಲಿಸ್ತಾ ಇರಬೇಕು. ಬಾಣಲಿ ಇಟ್ಕೊಳ್ಳೋವಾಗ ತಳ ಸ್ವಲ್ಪ ಗಟ್ಟಿ ಇರುವಂಥದ್ದನ್ನು ಇಟ್ಕೋಬೇಕು ನಾವು. ಕ್ಯಾರೆಟ್ ಯಾರ ಮನೇಲೆಲ್ಲ ವೇಸ್ಟ್ ಆಗುತ್ತೋ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಅಂಗಡಿ ತಿಂಡಿಗಳಿಗೆಲ್ಲ ಹೋಗೋದಿಲ್ಲ. ಇದು ಮಾಡಿ ನಾವು ಒಂದು ತಿಂಗಳು ಹದಿನೈದು ದಿನ ಇಪ್ಪತ್ತು ದಿನ ಎಲ್ಲ ಇಟ್ಕೊಬೋದು. ಇದು ಏನೂ ಆಗೋದಿಲ್ಲ, ಹಾಗೇ ಇರುತ್ತೆ. ನೋಡಿ ತುಪ್ಪ ಎಲ್ಲ ನೀಟಾಗಿ ಕೆಳಗಡೆ ಬಿಡ್ತಾ ಇದೆ. ನೋಡಿ ರೆಡಿ ಇದೆ. ನೋಡಿ ನಾನು ರೆಡಿ ಇದೆ. ನಾನು ಲಡ್ಡುನ ಕಟ್ತಾ ಇದ್ದೀನಿ. ಬಿಸಿ ಇದೆ ಈಗ, ಆದರೆ ಮಗಳು ಒಂದು ತಿಂದು ಹೋಗಲಿ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ತಾಯಿದ್ದೆ. ನೋಡ್ಬೋದು ತುಂಬ ಚೆನ್ನಾಗಿ ಬಂದಿದೆ ಲಡ್ಡು ಎಲ್ಲ, ಕಲರಾಗಿ ತುಂಬಾ ಚೆನ್ನಾಗಿತ್ತು. ನೋಡಿ ತುಪ್ಪ ಎಲ್ಲ ಅಲ್ಲಲ್ಲಿ ಚೆಲ್ಲಿದೆ ಸ್ವಲ್ಪ ಸ್ವಲ್ಪ, ಅದು ತುಪ್ಪ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಮನೆಯಲ್ಲಿ ಮಾಡಿಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲಿ ಹೆಲ್ದಿಯಾಗಿ ರೆಡಿ ಮಾಡಿಕೊಂಡು ತಿನ್ಬೋದು. ನಾವು ಅಂಗಡಿಯಲ್ಲಿ ತಗೊಳ್ಳೋದಕ್ಕಿಂತ ಮನೆಯಲ್ಲಿ ಮನೆ ರೆಸಿಪಿ ಸೂಪರಾಗಿರುತ್ತೆ. ನಾನು ಮಾಡಿ ಇಟ್ಟಿದ್ದು ಒಂದು ಐದೇ ನಿಮಿಷಕ್ಕೆ ಪ್ಲೇಟ್ ಪೂರ್ತಿ ಖಾಲಿ ಆಯಿತು. ನೀವು ಕೂಡ ಮಾಡಿಕೊಂಡು ತಿನ್ನಿ. ಓಕೆ, ಬಾಯ್ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ ಮುಂದಿನ.